ಇಲ್ಲಿ ನೋಡ್ರಿ, ಈಗ Chiku miku ಇಬ್ರು ಒಬ್ರಿಗೊಬ್ರು ಕ್ವಶನ್ ಆನ್ಸರ್ ಮಾಡಕತ್ತಾರ ಕೂತಿ.
ಒಂದ್ ಸೆಕೆಂಡ್, ನಾ ಒಂದ್ ಮಾತು ಹೇಳತ್ತೀನಿ.
ಏನು?
ಇವ ಎಸ್ ಎಸ್ ಟಿ ಕ್ವಶನ್ ಏನತನ ರಾಧಾ ನಾನು ನಾಳೆ ಇಂಗ್ಲೀಷ್ ಅದ.
ಹ್ಞೂ ಹ್ಞೂ ಆಯ್ತಾಯ್ತು ಮಾಡ್ರಿ.
चल ए, एक पूछता हूँ, बस एक बता दे।
ना बोल ना, तारा भाई टॉप कर देगा।
ಏ ಓದಾ ಬರ್ಯಾರ್ದಾಗ ಮಜಾಕ್ ಮಸ್ತಿ ಇಲ್ಲ
एक उत्तराखंड की कैपिटल बता रहे, तारा भाई टॉप करेगा। बता ना उत्तराखंड का।
ನೋಡ್ರಿ ಇವ್ರದ್ದು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಾವಿನ ಹಣ್ಣು ಬಿ ಬಂತು ನೋಡ್ರಿ ಈಗ. ನೋಡ್ರಿ ನಮ್ಮ ಚಿಕ್ಕಣ್ಣನ ಕೆಲಸ ನೋಡ್ರಿ, ವಾಷಿಂಗ್ ಮಷಿನ್ದಾಗ ಬಟ್ಟಿ ಹಾಕಿದ, ಅದು ಬಟ್ಟಿ ನೋಡಕ್ ಹೋಗಿಸದ್ರಾಗ ಚಮಚ ಹಾಕ್ಬಿಟ್ಟನ್ರಿ. ಒಟ್ಟ ಉಲ್ಟಾ ಕೆಲಸ ರೀ. ಇದ್ರಕಿಂತ ಪೆಲನು ಇಷ್ಟು ಉಲ್ಟಾ ಕೆಲಸ ಮಾಡ್ಯಾರ್ರಿ. ಮನ್ನಿ ಚಾವಿ ಇದು ಮಾಡಿದ್ರ ಹೇನ ಶಿವನ್ಯ, ಇನ್ನೊಂದೇ ಚಾವಿ ಖೋದಿಯ ಥಾನ ತಾಲಾ ತೋಡ್ನಾನ ಹಮ್ನೆ. ದಿನ ಒಂದ್ ಕಿತಾಪತಿ, ಎಂದ ಸಾಲಿ ಸುಟ್ಟಿ ಆಗ್ಯದ ಆಗ್ಯದ್ರಿ, ದಿನ ಕಿತಾಪತಿ ಮೇ ಕಿತಾಪತಿ, ಕಿತಾಪತಿ ಮೇ ಕಿತಾಪತಿಗಳು. ಹ್ಮ್ ಈಗ ಅದು ವಾಷಿಂಗ್ ಮಷಿನಾಗಿನ ಚಮಚ ಹೆಂಗ್ ತೆಗಿಬೇಕು ಹೇಳಿ ಹೇಳಿ ನೋಡಮ್ರಿ. ಇವ್ರಿಬ್ರು ಸ್ಕೂಲಿಗೆ ಹೋಗಲಾಗ್ಯಾರ ಅಂತ ಕೇಸಿ ನಾ ಮನೆಗೆ ಕುಂತು ಬಿಟ್ಟಿನ. ಅಷ್ಟು ಜಗಳ ಆಡ್ತಾರೆ, ಅಷ್ಟು ಜಗಳ ಆಡ್ತಾರೆ. ನೀವಂತ Chiku miku ಭಾಳ ಚಂದರ ಅಂತ ಕೇಸಿನ
मेरा हाथ यहाँ तक जा रहा है अब।
ಸಾಕ್ ಸಾಕ್ ಆಗ್ಬಿಟ್ಟ ನೋಡ್ರಿ ನನಗಂತೂ.
ನೋಡ್ರಿ ಗೈಸ್, ಎಷ್ಟ್ ಜನ ಒಂದ್ ಚ ಒಂದ್ ಚಮಚಾಗಿ ಹೊಡೆದಾಡ್ಲತ್ತಿರು.
ನೋಡ್ರಿ
ಖಲಾಸ್.
ಏಕ್ ಚಮ್ಮಚ್ ಕೆ ಲೇ ಲಡಾಯಿ ಕರ್ ರहे थे वो. ಫೈನಲಿ ನೋಡ್ರಿ ತೆಗ್ದೆವು. ಪ್ರಣವ್ ಬಂದನು, ಪ್ರಣವ್ನ ಕಲ್ತ್ ಇಬ್ರು ಕಲ್ತ್ ಜೊಗ್ದೆವು. ಎಮ್ ಸಿಲ್ ಗಿಮ್ಸಿಲ್ ಎಲ್ಲ ಹಚ್ದೇವ್ ಹೇನಾ, ಇಸ್ಕೋ ಎಮ್ ಸಿಲ್ ಬಿ ಲಗಾ ಲೇಕಿನ್ ಆಯಾ ನೀ. ಈಗ ಈಗ ಎಲ್ಲ ಹಚ್ಚು ನೋಡ್ರಿ ಇಲ್ಲಿ. ಬಟ್ ಬರ್ಲಿಲ್ಲ, ಟ್ಯೂಷನ್ಗೆ ಹೋಗಿ ಬಂದನು.
मैंने निकाला है। अरे मैंने निकाला। हाँ सबने मिलकर।
ಗಾಯ ನಾರೇ ಉಳಿದು ಬಿಟ್ಟ ಅಂದ್ರೆ ನಾವು ಹೊಡ್ಸ್ಕೊತಿದ್ದ.
ಮನ್ ಹಿಂಗ್ ಹೊಡ್ದೀನ್ರಿ, ಇಷ್ಟು ಹೊಡ್ದೀನ್ರಿ, ಸಾಕ್ ಸಾಕಾಗಿತ್ ನೋಡ್, ಅಷ್ಟು ಹೊಡ್ದೀನ್ ನೋಡ್, ಅಟ್ಟ ಸಾಕ್ ಮಾಡ್ಬಿಟ್ಟ.
ये कौन काला है?
ಪರ್ಸೋ भी ताला खो- तोड़ना पड़ा ना हमारा, हाँ?
हाँ
नहीं तो
रोज कुछ ना कुछ कांड करते नहीं करते, तुम यहीं रहते, सच बताना.
ये करते हैं, करते हैं, करते हैं।
का
नाम नाम बताना अगर कोई करता है तो पहले नाम बताना।
कुछ ना कुछ मार खाने के काम ही करते हैं ना,
उस दिन उसका था, इस दिन मैं मैं मानता हूँ मेरे से गलती से हुआ था।
है ना?
हाँ
ये लड़ाई करते नहीं करते, सच बताना प्रणव, कितना लड़ाई करते हैं दोनों?
तो लड़ाई से घर का कुछ होता है, लड़ाई से घर का कुछ लड़ाई भी करते हैं।
हाँ,
ऐसे भी मारता
मैं तो
सबको लगता है यश आशीष बहुत अच्छे, इतने अच्छे नहीं है ये दोनों, इतने अच्छे नहीं है,
हाँ है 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 भाई, हम बहुत अच्छे हैं, मन के सच्चे हैं।
है ना? ನೋಡ್ರಿ ಬಡ ಬಡ ಬಟ್ಟಿ ಹಾಕ್ತೀನಿ ಈಗ, ಮತ್ತೆ ಅಡಿಗೆದು ಎಲ್ಲ ಮಾಡ್ಬೇಕ್ರಿ ಈಗ. ಇಷ್ಟು ಮಸ್ತಿ ಮಾಡ್ತಾರ ನೋಡ್ರಿ ಅವ್ರು. ಆ ಉಸ್ ದಿನ ಕ್ಯಾ ಕಿಯಾ ಥಾ, ಸಚ್ ಬತಾ.
हमने कुछ भी नहीं किया।
इसने इसने सच सच बताइयो, सच सच बताइयो, बहुत मारूंगा।
ताले की चाबी खो दी थी, चाबी खो गई थी बस, चाबी खो गई थी बस।
ಆ
किसने खोई थी?
ನೋಡ್ರಿ ಬಸ್ ಚಾವಿ
किसने खोई थी?
हाँ मैंने तो नहीं।
ನೋಡ್ರಿ. ನಾ ಇಲ್ಲಿ ಪಲ್ಯ ಪಾಣ ಹೊಡ್ಲಿಕತ್ತೀನಿ, ಚಂಗಿ ಬೇಳೆ ಮಾಡಕತ್ತೀನಿ ನಾ ಈಗ. ಈಗ ನೋಡ್ರಿ ಇಲ್ಲಿ ಸಾಸ್ವಿ ಜೀರಿಗೆ ಎಲ್ಲ ಹಾಕ್ಯಾದ. ಈಗ ಉಳ್ಳಾಗಡ್ಡಿ ಹಾಕಿ ಖಾಣ ಮಾಡ್ಕೋತೀನಿ.
ಈಗ ಬಟ್ಟೆ ಹಾಕಂಬ್ರಿ ಬಡ ಪಲ್ಯ ಪಾಣೆ ಹೊಡೆದು ಬಂದೀನಿ ರೀ. ಚನ್ಗಿ ಬ್ಯಾಳಿ ಚಪಾತಿ ಹಿಟ್ಟನು ನಾದೀನಿ, ರೈಸ್ನು ಗರಂ ಮಾಡ್ಕೊಂಡ್ಬಿಟ್ಟೀನಿ. ಇವ್ರಿಗೆ ಊಟದು ಮಾಡಿಸಿ ಆಮೇಲೆ ಮೈ ತಕ್ಕೋತೀನಿ ರೀ ನಾ. ಯಾಕಂದ್ರೆ ನಂಗೆ ಭಾಳ ಚೀನ್ ಹೊಂಟದಲ್ರಿ, ಹಂಗಂತೇಸಿ ಈಗ ಚಂದ ಬಿಸಿಲು ಬಂದದ ನೋಡ್ರಿ ಫ್ರೆಂಡ್ಸ್. ನಾ ಇಷ್ಟೆಲ್ಲ ಬಟ್ಟೆ ಒಗ್ದೀನಿ ನೋಡ್ರಿ ಇವತ್ತು. ಈಗ ಬಡ ಬಡ ಈಗ ಅಡ್ಗೆನೂ ಮಾಡ್ಕೋತೀನಿ. ಇಲ್ಲಿ ಹಿಡಿದು ಅಲ್ಲಿ ಹಿಡ್ಕೊಂಡು ಫುಲ್ ಈಗ ಇಲ್ಲೆಲ್ಲ ನಮ್ಮನೆ ಬಟ್ಟೆ ಹಾಕೀನಿ ರೀ. ಓಕೆ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋತೀನಿ. ಅವ್ರಿಗೆ ಓದಂತೀನಿ, ಅವ್ರಿಗೆ ಒಂದು ಸ್ವಲ್ಪ ಅವ್ರು ಓದ್ಕೊಲಕ್ಕ ನಾ ಏನು ಮಾಡ್ತೀನಿ, ಜಲ್ದಿ ಜಲ್ದಿ ಈಗ ಚಪಾತಿ ಲಟ್ಸ್ಕೊತೀನಿ ಈಗ ಆಲ್ರೆಡಿ ಪಲ್ಯರೇ ಮಾಡಿಬಿಟ್ಟಿನಿ, ಅದು ಆಲತ್ತದ. ನಿಂದೆ ನಡ್ದದ ಓದಂತಂದಿನ ಅಮ್ಮ, ಸುಮ್ಮನೆ ತಲೆ ಖರಾಬ್ ಮಾಡಬೇಡ್ರಿ ನನಗೆ ಈಗ ಹೇಳತ್ತೀನಿ. ಮನೇನೂ ಎಲ್ಲ ಸ್ವಚ್ಛ ಮಾಡಿವ್ ನೋಡ್ರಿ. ಈಗ ಬಡ ಬಡ ಈಗ ನಾನು ಚಪಾತಿ ಲಟ್ಸ್ಕೋತೀನಿ. ಚಿಕ್ಕು, ನನಗೆ ಒಂದು ಕ್ವಶನ್ ಆನ್ಸರ್ ಕೇಳು. ಏನು ಹೇಳ್ತೇನೆ? ಭಯನ ಮಾರಿ ಹಿಂಗೆ ಮಾಡ್ಕೊಂಡು ನಿಂತು ಬಿಡ್ತಾರ್ರಿ ನೋಡ್ರಿ. ಈಗ ಬಿಸಿ ಬಿಸಿಗ ಫುಲ್ಕೆ ನಡ್ದವ್ ನೋಡ್ರಿ ಫ್ರೆಂಡ್ಸ. ಮತ್ತೆ ಈ ಕಡೆ ಪಲ್ಯನೂ ಆಲಕತ್ತದ. ಟೂ ಇನ್ ಒನ್ ಕೆಲಸ ಆಲತ್ತದ. ಯಾಕೋ ಗ್ಯಾಸ್ ಖಲಾಸ್ ಆದಂಗೆ ಕಾಣಿಸ್ತದ್ರಿ, ಒಂಥರ ಸಣ್ಣ ಹೊಂಟದ್ ನೋಡ್ರಿ ಈಗ ಗ್ಯಾಸ್. ಉಬ್ಬಿದ ರೊಟ್ಟಿ ಹೊಡೆದ್ ಬಿಟ್ನ, ಪಿಚ್ಕಿ ಬಡಿಸ್ಬಿಟ್ಟ ಅದ್ರದ್ದು. ಈ ಕಡೆ ಪಲ್ಯನೂ ರೆಡಿ ಆಗ್ಲಕತ್ತದ. ಇವ್ರಿಗೆ ನೀರ್ನು ಗರಂ ಮಾಡಿ ಇಟ್ಟಿನಿ ಸ್ನಾನಕ್ಕೆ ಇವ್ರಿಗೆ. ಆಯ್ತು, ಈಗೇನು ಚಳಿ ಹೋಲಕತ್ತದ್ರಿ ಫ್ರೆಂಡ್ಸ್ ಈಗ. ಆಯ್ತು, ಈಗ ದಿನ ದಿನ ಮೈ ತೊಕ್ಕೊಲಕ ಅವರು.
ನಮ್ಮ ಮ್ಯಾಗಿ ಪೋಚ ಹೊಡಿತಾಳ.
ಹ್ಞೂ ನೋಡ್ರಿ ಈಗ ಊಟ ರೆಡಿ ಆಗ್ಯದ. ಈಗ ಬರ್ರಿ ಈಗ ಊಟ ಮಾಡಾಮಿ. ಊಟದಾಗ ನೋಡ್ರಿ ಚನ್ಗಿ ಬಾಳಿದು ಗ್ರೇವಿ ಮಾಡ್ಕೊಂಡಿನಿ. ಅಂದ್ರೆ ಸಾರನು ಮಾಡಿಲ್ಲ, ಈ ಕಡೆ ಗಟ್ಟಿನೂ ಮಾಡಿಲ್ಲ, ನಾರ್ಮಲಾಗಿ ಗ್ರೇವಿ ಟೈಪ್ ಮಾಡ್ಕೊಂಡಿನಿ. ಉಪ್ಪಿನಕಾಯಿ ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ರೈಸ್ ಗರಂ ಮಾಡ್ಕೊಂಡಿನಿ. ರಾತ್ರಿ ಅದೇ ಫಿಶ್ ತಿಂದೇವ್ರಿ, ಬದ್ನಿಕಾಯಿ ಪಲ್ಯ ಹಾಗೆ ಉಳ್ದಿತ್ತು, ಅದನ್ನು ಗರಂ ಮಾಡಿಬಿಟ್ಟಿನಿ ನೋಡ್ರಿ ನಾ. ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ ಈಗ ಮೂರು ಜನ. ಬರ್ರಿ ಈಗ ಊಟ ಮಾಡಾಮಿ. ಹೆಂಗಾಗ್ಯದ ಮಾಮ?
ಮಸ್ತ್ ಆಗ ನೋಡಿ ಗೈಸ್, ಊಟ ಮಾಡಿ.
ಚಿಕ್ಕು ಹೆಂಗಾಗ್ಯದಪ್ಪ?
ಭಾಳ ಚಂದ ಆಗಲ್ಲ.
ಅವ್ರಿಬ್ಬರಿಗೆ ಭಾಳ ಇಷ್ಟ ಆಗ್ಯದ್ರಿ. ಮೊನ್ನೆ ದಿನ ಮಾಡಿದ್ನ ಹಿಂಗೆ ಮಾಡಿ ಮಮ್ಮಿ ಅಂದರು, ಅದಕ್ಕೆ ಹಿಂಗೆ ಮಾಡೀನಿ ನೋಡ್ರಿ ನಾ. ಚಂದ ಆಗ್ಯದಿಲ್ಲ?
ಹ್ಞೂ.
ಹಾಂ ಸರಿ ಮಾಡ್ರಿ, ಊಟ ಮಾಡ್ರಿ. ನೋಡ್ರಿ ನಾ ಸ್ನಾನ ತೊಳ್ಕೊಲತ್ತೀನಿ, ಸ್ನಾನಕ್ಕೆ ನೀರು ಬಿಟ್ಟು ಬಿಟ್ಟಿನಿ. ಇಬ್ರು ಸಾಬೂನಿಗ ರೆಡಿ ಆಗ್ಲಕತ್ತಾರ. ನೀವು ಜಲ್ದಿ ಜಲ್ದಿ ರೆಡಿ ಆಗ್ರಿ ಮಾಮ. ಇವತ್ತು ಬಾಂಡೆ ತೊಳೆದು ಕಟ್ಟೆದು ಸಾಫ್ ಮಾಡಿ ನಾನು ಸ್ನಾನ ಮಾಡ್ಕೊತೀನಿ. ಹೋಗಿ ಹೋಗಿ ಜಲ್ದಿ ಜಲ್ದಿ ರೆಡಿ ಆಗ್ರಿ ಇಬ್ರು. ನೋಡ್ರಿ ಈಗ ಇಬ್ರು ಈಗ ಟ್ಯೂಷನ್ ಹೊಂಟಾರ ನೋಡ್ರಿ. ಸಾಬೂರ್ ಈಗ ನಂದು ಭಾಂಡೆ ತೊಳ್ಕೋದಾಯ್ತು. ಬಾಯ್ ಮಾಮ. ಈಗ ಇಬ್ರು ಒಂದ್ ಕಡೆ ನಿಂತ ಏನ್ ಹೇಳ್ತೀನಿ ಚಿಕ್ಕು, ನೆನ್ಪದ ಇಲ್ಲ? ಚಾವ್ ಚಾವ್ ಮಾಡ್ಬೇಡ ಏನ್ ಹೇಳ್ತೀನಿ. ಮಿಕ್ಕು ನಿನಗೂ ಹೇಳ್ತೀನಿ, ಸ್ಪೆಷಲಿ ನಿನಗೆ ಹೇಳ್ತೀನಿ. ಪೌಡ್ರ್ ಎಷ್ಟು ಹಚ್ಕೊಂಡ ನೋಡು ಯಪ್ಪ, ಚಂದ ಹೊರ್ಸ್ಕೋ. ನನ್ನ ಕೈ ಹಸಿದ ಚಂದ ಹೊರ್ಸ್ಕೋ, ನಿನ್ ನೀನೇ ಹೊರ್ಸ್ಕೋ.
तू गोरा नहीं हो जाएगा लगाने से।
ಐದನ ಒಂದು ಭಾಳ ಅದ ನೋಡ್ರಿ, ನಾ ಬೆಳ್ಳಗಿದ್ದೀನಂತ ಭಾಳ ಸೋಂಗ್ ಅದ ನೋಡ್ರಿ. ಪರ್ಮನೆಂಟ್ ಇರಲ್ಲ ಬಿಳಿ ಬಣ್ಣ, ನೆನ್ಪಿಟ್ಕೊ ಮಗನ ನೀ. ಇದು ಒಂದ್ ಕಡೆ ನಿಂತವ್ರು. ಏ ಮಿಕ್ಕು, ಟಿ ಶರ್ಟ್ ಚಂದ ಮಾಡ್ಕೋ, ತಳಗ್ ಮಾಡ್ಕೋ ಅದು ಬಾಜು.
और इसको भी ऐसे।
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡು ಬಿಟ್ಟೆ ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡ್ಲದ್ ನಾನು ಬಿಡ್ತೀನಿ, ನೀವು ಭೀ ಬೇಡ್ರಿ. ಭಾಳ ಜನ ಇಷ್ಟು ಪ್ರೀತಿನೇನು ಕಮೆಂಟ್ ಹಾಕ್ಲಕತ್ತಿದ್ರ, ಅಕ್ಕ ಏನೂ ಆಗಲ್ಲ, ಒಳ್ಳೇದಾಗ್ತದೆ, ಟೆನ್ಷನ್ ತೊಗೋಬೇಡ, ಜಾಸ್ತಿ ಟೆನ್ಷನ್ ತಗೋರ್ ನಿಂತ ನಿಂತ ಹೆಲ್ತ್ ಇಶ್ಯೂ ಆಗ್ತದೆ ಅಂತ ಎಲ್ಲರೂ ಹೇಳಕತ್ತೀರ. ಅದಕ್ಕೋಸ್ಕರ ಧನ್ಯವಾದಗಳು, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲರೂ ಹೇಳ್ತೀರಿ ಇನ್ನೊಂದು ಚಾನಲ್ ಓಪನ್ ಮಾಡಿರಿ ಅಂತ ಕೆಸಿನ. ತೋ ಏನು ಓಪನ್ ಮಾಡಿರಿ, ಹ್ಯಾಂಗೆ ಓಪನ್ ಮಾಡಲಿ, ಯಾವ ರೀತಿ ನಿಂದು ವಿಡಿಯೋಸ್ಕೊ ಮಾಡ್ಬೇಕು, ಏನು ಏನು ಸುದ್ದಿ ಅಂತ ಏನು ಸ್ವಲ್ಪ ತಿಳಿಯಲಾಗ್ಯದ. ಯಾಕಂದ್ರೆ ಸ್ವಲ್ಪ ನನಗೀಗ ಹೆಲ್ತ್ ಇಶ್ಯೂ ಆಗ್ಲಕತ್ತದ್ರಿ ಫ್ರೆಂಡ್ಸ. ಯಾಕೆ ಏನು ಏನು ಸುದ್ದಿ ಅನ್ಕೆಸಿಂದ್ರ ಬರೋಂಥ ದಿನಗಳದಾಗ ನಾ ಹೇಳ್ತೀನಂತ. ನಿಮ್ಮಿಂದಂತೂ ಯಾವುದೇ ಏನು ಮುಚ್ಚಂತೂ ಇಡೋಕ್ಕಾಗಂಗಿಲ್ಲ, ಹೌದಲ್ರಿ? ಸೊ ನಾಳೆಗೆ ಈಗ ನಾ ದವಾಖಾನಿಗೆ ಅದು ಹೋಗಿ ಬರ್ಬೇಕು, ಯಾಕಂದ್ರೆ ಈಗ ಸಂತೋಷ್ ಬೇರೆ ಇಲ್ಲ ಮನ್ಯಾಗ, ನಾವು ಒಬ್ಬಕ್ಕಿನೇ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು. ಅಂಥದ್ರಾಗ ಈಗ ಹಾಸ್ಪಿಟಲ್ ಚಕ್ಕರ್ ಚಕ್ಕರ್ ಒಂದು ಹೋಗೋದು ಬರೋದು ನಡೆಯೋದು ನಂದು. ಈ ಕಡೆ ಖುಷಿ ಖುಷಿನೂ ಅದ ರೀ, ಸ್ವಲ್ಪ ದುಃಖಕ್ಕೆ ದುಃಖನೂ ಅದ. ಯಾಕಂದ್ರೆ ಸಂತೋಷ ಅಲ್ಲಾರ ನಾವು ಇಲ್ಲಿದ್ದೀವಿ, ಏನು ಮಾಡಿದ್ರು ಎಲ್ಲ ನಾನೇ ಒಬ್ಬಾಕಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಹಂಗಂತ ಕೆಸಿನ. ತೋ ನೋಡಮ್ರಿ ಫ್ರೆಂಡ್ಸ್, ನಿಮ್ಮೆಲ್ಲರ ಸಪೋರ್ಟ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಇತ್ತಂದ್ರೆ ಒಂದು ಯಾವುದೇ ಒಂದು ಚಾನಲ್ ಓಪನ್ ಮಾಡೇ ಮಾಡ್ತೀನಿ ರೀ ಫ್ರೆಂಡ್ಸ್ನ. ಯಾಕಂದ್ರೆ ಈ ಟೈಮ್ನಾಗ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಸ್ವಲ್ಪ ಅದ ರೀ. ಯಾಕಂದ್ರೆ ನೋಡಿರಿ, ಅವ್ರು ಒಬ್ಬರೇ ಮಾಡಬೇಕು, ನಾವು ಮೂರು ಜನ ಕೂತೆ ಉಣ್ಬೇಕು, ಮತ್ತು ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗಂತಂದ್ರೆ ಪಾಪ ಅವ್ರಿಗೂ ಒಬ್ರಿಗೆ ಆಗಂಗಿಲ್ಲ ಅಲ್ರಿ. ನಾವೇನು ದೊಡ್ಡ ಕರೋಡ್ಪತಿ ಅಲ್ಲ, ನಾವು ದೊಡ್ಡ ಶ್ರೀಮಂತರು ಭೀ ಇಲ್ಲ, ಒಂದು ಮಿಡಲ್ ಕ್ಲಾಸ್ನಿಂದ ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ ರೀ ನಾವು. ಸೊ ಹಿಂಗದ ನೋಡ್ರಿ, ಅವ್ರೇನು ದೊಡ್ಡ ಹೈಫೈ ಕಂಪ್ನಿದಾಗ ಸಾಫ್ಟ್ವೇರ್ ಕಂಪ್ನಿದಾಗ ಏನು ಜಾಬ್ ಮಾಡೋರಲ್ರಿ, ಅವ್ರು ಒಂದು ಸಣ್ಣ ಪುಟ್ಟ ಆಫೀಸ್ನಾಗ ಜಾಬ್ ಮಾಡೋರೆಲ್ಲ ನೋಡ್ರಿ. ಅದ್ರ ಬೇರೆ ಪ್ರೈವೇಟ್ ಸೆಕ್ಟರ್ದಾಗ ಮಾಡ್ತಾವ್ರೆ, ಗೌರ್ಮೆಂಟ್ ಸರ್ವೆಂಟ್ ಏನಿಲ್ಲ ಸಂತೋಷ್ ಅವರು. ನೋಡಮ್ರಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಪ್ರೀತಿ ವಿಶ್ವಾಸ ನಿಂತ ಏನೇನು ಆಗ್ತದೆ ಇನ್ನು ಮುಂದೆ ನಮ್ಮ ಲೈಫ್ನಾಗ ಅಂತ ಕೇಸಿ ಏನಾರ ನೋಡಮ್ಮಿ. ಈಗ ಏನು ಮಾಡ್ತೀನಿ, ಬಡ ಬಡ ಸ್ವಲ್ಪ ಡ್ರೆಸ್ ಅದು ಚೇಂಜ್ ಮಾಡ್ಕೊಂಡು ಸ್ವಲ್ಪ ಚಾದು ಮಾಡಿ ಸ್ವಲ್ಪ ಕುಡಿತೀನಿ. ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಹೇರ್ ಡ್ರೈ ಮಾಡ್ಕೋತೀನಿ ರೀ ಫಸ್ಟ್.
ನೋಡ್ರಿ ಅಗಾವ ಅಗಾವ್ ನೋಡ್ರಿ ಅಗಾವ್ ನೋಡ್ರಿ.
मैटर हो गया आदि है ना, आदि आदि मम्मी, आदि को आदि को उसका किसी के साथ मैटर हो गया, ये वो पकड़ने भाई।
ಹೇ ಹಂಗೆ ಮಾಡಬಾರ್ದು ಹಿಂಗೆ. ಹ್ಞೂ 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 ಬಂದವ್ರು ನೋಡ್ರಿ ಇಬ್ರು ಸಾಬರ್ ಈಗ ಟ್ಯೂಷನ್ನಿಂದ.
मैं भी मैंने भाई दे धड़ाक दे धड़ाक मैंने धरे,
ಆಗ ಹಂಗೆಲ್ಲ ಮಾಡಬಾರ್ದು ಅಂತಂದಿಲ್ಲ, ಇವರೇ ಒಟ್ಟು ಕೆಟ್ಟ ಜಗಳ ಗಂಟೆ ಅನ್ನ ನೋಡ್ರಿ, ಫುಲ್ ಜಗಳ ಗಂಟೆ.
मैंने भाई बहुत धरे,
अच्छी इधर ही ना, कुछ भी मतलब इधर ही हूँ।
धरे नहीं थे।
कौन धरी थी
जब तू पीछे जाना था तो भाई को तूने लेगा होगा।
ಏಯ್ ಪಪ್ಪ ಜಸ್ಟ್ ಕಾಲ್ ಮಾಡಿದ್ರು, ವಿಡಿಯೋ ಕಾಲ್ ಮಾತಾಡಿದ್ರು ನಾ ಪಪ್ಪ ಒಂದು ಅರ್ಧ ಗಂಟೆ.
हैं क्या क्या बात किया, क्या बात किया?
ಹ್ಞೂ ಏನಿಲ್ಲ ಪಪ್ಪ ಲತ್ತಿರು ಆರಾಮಿಲ್ಲಲ್ಲ, ನಾಳೆ ದವಾಖಾನಿಗೆ ಹೋಗು, ಹೋಗಿ ತೋರಿಸ್ಕೊಂಡ್ ಬಾ ನೋಡಾಮಿ ಹಂಗ ಹಿಂಗ ಅಂತಲ್ಲತ್ತಿದ್ರು ಪಪ್ಪ.
हम्म हम्म मम्मी बाजार होगा, मैं फ्राइडे मार्केट में फ्राइडे का वेज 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 हाँ छोले दो छोले मम्मी छोले
ಏನು ಬೇಡಪ್ಪ, ಎಲ್ಲಿ ಹೋಗಂಬೇಡ, ರೊಕ್ಕ ಎಲ್ಲಿಗ ಎಲ್ಲಿ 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 ಇಲ್ಲಪ್ಪ ರೊಕ್ಕ ಇಲ್ಲ, ಹಾಗೆಲ್ಲ ಮಾಡಬಾರ್ದು ಮಿಕ್ಕು ನೋಡಿ, ತಪ್ಪು ಮಾತಿದು ನೋಡ್ರಿ. ಮಾರ್ಕೆಟ್ಗೆ ಹೋಗಂಬ
मम्मी ना जरा
भटूरे।
ಈಗ
हाँ
तड़ागिದ್ದೀನಿ तड़ा ना।
ಇಲ್ಲ, ಈಗ ನನ್ನ ಮಾತು ಕೇಳ್ತೀರಿ ಈಗ?
सुनो, मैं मैं नीचे उठी है दो मिनट।
ಅಯ್ಯ ಪಪ್ಪಿ ಗಿಪ್ಪಿ ಅವೆಲ್ಲ ಕೊಡ್ಬೇಡ ಸುಮ್ಮನೆ. ಈಗ ರೊಕ್ಕ ಇರೋ ಟೈಮ್ನಾಗ ಸುಮ್ಮನೆ ಫಾಲ್ತು ಪರಿಚಯ ಬೇಡ್ರಿ, ಹೌದಿಲ್ಲ? ಇನ್ನ ಸ್ವಲ್ಪ ಚಹಾ ಮಾಡ್ತೀನಿ, ಚಹಾ ಕುಡಿಯೋ.
मम्मी ना अभी तड़ा गिर गया मम
ನಾನು ಎಲ್ಲಿ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್. ಆಯ್ತು, ನಾ ಚಹಾ ಮಾಡ್ತೀನಿ, ಚಹಾ ಆದ್ಮೇಲೆ ಕರಿತೀನಿ ತೋ. ಸಂತೋಷ್ ಫೋನ್ ಮಾಡಿದ್ರಿ, ಮಾತಾಡ್ಕೋತ ಕೂತಿದ್ದ ಅವ್ರ ಜೊತೆ, ವಿಡಿಯೋ ಕಾಲ್ ಮಾಡಿದ್ರು.
ओका माँ दूसरा जरा मम्मी मेरी पिस्तौल लाना का है?
ಒಂದಿಷ್ಟು ಚಹಾ ಮಾಡಮ್. ಹಾಂ ಪಿಸ್ತೂಲ ಕೊಟ್ಟಲ್ಲ ಬಾಯಿ ಮ್ಯಾಗ.
मेरी पिस्तौल का है? ಕೊಡು ನನ್ನ ಪಿಸ್ತೂಲ್ ಕೊಡು ನನ್ನ
ಪಿಸ್ತೂಲ್ ಬೇಕಂತ ನೀ ಪಿಸ್ತೂಲ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಚಾ ಮಾಡ್ಲತ್ತಾಳ.
ಈಗ ಚಾ ಇಟ್ಟೀನಿ ಇಲ್ಲಿ. ಈಗ ಈಗ ಅದ್ರ ಪುಟ್ ಹಾಕಮ್ರಿ ಇದ್ರಾಗ. ನೋಡ್ರಿ ಈಗ ಚಾ ರೆಡಿ ಆಗ್ಲತ್ತದ. ಈಗ ಮಸ್ತ್ ಆಗತ್ತ. ಈಗ ಚಾನು ಕುದ್ದತ್ರಿ ಫ್ರೆಂಡ್ಸ. ಈಗ ಅಂದ್ರೆ ಈಗ ರಸ ಮತ್ತಂದ್ರ ಇದನ್ನು ಇಟ್ಟೇನ್ರಿ ಇಲ್ಲಿ, ಖಾರಿನೂ ಇಟ್ಟೇನ್ರಿ ಚಿಕ್ಕು ಮಿಕ್ಕು ಸಲುವಾಗ. ಈಗ ಬಡ ಬಡ ನೀವು ಚಾ ಕುಡೀರಿ, ಸ್ವಲ್ಪ ತರಕಾರಿದು ತೊಗೊಂಬರಾಮ ಹೋಗಿ. ಓಕೆ,
ಮಮ್ಮಿ ಇದು ಕೇಳ, पापा मम्मी देंगे।
ಓ ಇವ್ರ ಕಲರ್ ಇಟ್ಟು ಸಾಕಾಗ್ಬಿಡ್ತದ, ಕೇಳಬೇಡ.
फोन।
ಈಗ ಚಾ ಕುಡೀರಿ, ಈಗ
उससे भी बड़ा है
हाँ
ಚಾ ಕುಡೀರಿ. ಚಾ ಕುಡ್ದ ಬಳಿಕ ಹೋಗಿ ಸ್ವಲ್ಪ ತರಕಾರಿ ತೊಗೊಂಬರ್ತೀನಿ.
जो
ಆಮ್ಯಾಗ ನಾ ಅಡಿಗೆ ಮಾಡತ್ತನ ಇಬ್ರು ಕೆಲಸ ಮಾಡ್ಕೋತ ಕುಂದರ್.
ए फिर से नेक्स्ट भाई क्या है बता दो।
चल एक हिंट देता हूँ, लेकिन तू फालतू बोलेगा तो मरेगा।
ಇವ್ರ ಇಬ್ರದ್ದು ಡಿಸ್ಕಷನ್ನೇ ಮುಗಿಯಲ್ರಿ ಒಟ್ಟ.
जिससे पापा काम करते हैं, ऐसी कोई चीज है बड़ी सी। अब बोलना है कौन आखिर।
ಚಿಕ್ಕು ನೀ ಚಾ ಕುಡಿ.
किचन वो एंडर्स वाला।
ನೋಡ್ರಿ ಈಗ ಸ್ವಲ್ಪ ಈಗ ಮಾರ್ಕೆಟ್ಗೆ ಹೋಗಿ ತರಕಾರಿದು ತೊಗೊಂಬರಮಲ್ಲತ್ತೀನಿ. ಫ್ಯಾನ್ ಹೆಂಗೆ ಹಚ್ಚೋಗ್ಯಾರ ನೋಡ್ರಿ ಇವ್ರು, ಒಟ್ಟ ಹೇಳಿದ್ ಕೇಳಲ್ಲ ನೋಡ್ರಿ ಇವ್ರಿಬ್ರು. ಈಗ ಮೊನ್ನೆ ನೋಡ್ರಿ ಈಗ ಚಾವಿ ಮುರಿದೇವು ನೋಡ್ರಿ ಈಗ ಮನೀದೀಗ ಪೂರ್ಣಕ್ಕೆ ಹಿಂಗಾಗ್ಬಿಟ್ಟ ನೋಡ್ರಿ ಈಗ ಮುರ್ದು ಮೂರ ಬಟ್ಟಿರಿ ಈಗ. ಮತ್ತು ಸಂಜೆ ಭಯ್ಯಾಗ ಬಂದಿದ್ರು ಅವ್ರು ಲೇಬರಿಗೆ ಕರ್ಕೊಂಡು ಮುರಿಲಿಕ್ಕ, ಮತ್ತೀಗ ಅವ್ರು ಬೇರೆ ಚಾವಿ ತಂದು ಕೊಟ್ಟರು ನಮಗೆ. ಇದಕ್ಕೊಂದು ಕಿಚನ್ ತೊಗೊಂಡು ಬರ್ತೀನಿ ರೀ ಬರಾಗೀಗ ಅಲ್ಲಿ ನಿಂತ.
ನೋಡಿ ಫ್ರೆಂಡ್ಸ್, ಈಗ ನಾವು ಸಾಮಾನು ತೊಗೊಳಕ್ ಬಂದೀವಿ, ತರಕಾರಿ ಫ್ರೂಟ್ಸ್ ಎಲ್ಲ. ನೋಡಿ ಫ್ರೆಂಡ್ಸ್, ಮಮ್ಮಿ ತರಕಾರಿ ತೊಗೊಳತ್ತಾರ. ಇಲ್ಲಿ ಬಂದೀವಿ ನೋಡಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪಲ್ಯ ಕಟ್ ಮಾಡ್ಲತ್ತಾಳ. ಮಮ್ಮಿ, ಯಾವ್ದದ ಇದು?
ಹ್ಞೂ ಅವ್ರಿಕಾಯಿ
ಅವರಿಕಾಯಿ.
ಅವ್ರಿಕಾಯಿ ಪಲ್ಯ ಅದ ರೀ. ಮತ್ತು ಅವ್ರಿಕಾಯಿ ತಂದೀನಿ ರೀ, ಬರೀ ಕೊತ್ತಂಬರಿ ಇಷ್ಟು ತೊಗೊಂಬಂದಿ ನೋಡ್ರಿ. ಬೇರೆ ಏನು ತರಕಾರಿ ತರಲಿಲ್ಲ. ಅವೇ ಆಸ್ it is ಅವೇ ಆಲೂ ಗೋಬಿ ಇವೇ ಅವ ಇರುವಲ್ಲತ್ತರು ತರ್ಲಿಲ್ಲ ನೋಡ್ರಿ ನಾ. ಹಂಗಂತ ಈಗ ಒಂದು ಸ್ವಲ್ಪ ಈಗ ಅವ್ರಿಕಾಯಿ ಪಲ್ಯ ಮಾಡ್ಕೋತೀನಿ ರೀ. ಇನ್ನು ರೈಸ್ ಅದ ಮತ್ತು ಬ್ಯಾಳಿ ಸಾರು ಅದ ರೀ. ಹಂಗಂತ ಈಗ ಜಾಸ್ತಿ ಏನು ಮಾಡಲ್ಲ, ಒಂದು ಒಂದು ನಾಲ್ಕೈದು ರೊಟ್ಟಿ ಮಾಡ್ಕೋತೀನಿ, ಮತ್ತಂದ್ರೆ ಅವ್ರಿಕಾಯಿ ಪಲ್ಯ ಮಾಡ್ಕೋತೀನಿ. ನಂಗೆ ದಮ್ ಒಂದು ಭಾಳ ಹೊಂಟದ ನೋಡ್ರಿ. ಇಷ್ಟೇ ಹೋಗ್ಬರಟಿಗೆ ನೋಡ್ರಿ ನಂಗೆ ದಮ್ ಹೊಂಟದ ನೋಡ್ರಿ ನನಗೆ.
ಫ್ರೈಡೆ ಮಾರ್ಕೆಟ್ ನಮಗೆ ಪೂರ.
ನೋಡ್ರಿ ಈಗ ಇಬ್ರು ಸಾಬರ್ ಕೆಲಸ ಮಾಡಕತ್ತಾರ. ಈಗ ಅವ್ರಿಬ್ರು ಜ ಕೆಲಸ ಮಾಡಲಿ, ಹೋಮ್ವರ್ಕ್ ಮಾಡಲಿ. ಮಿಕ್ಕಣ್ಣ ದಿನ ಎರಡೇ ಪೇಪರ್ ಓದ್ಬಿಟ್ಟವ್ರಿ, ಆಮ್ಯಾಗ ಎಕ್ಸಾಮ್ ಮುಗಿದ್ ಬಿಡ್ತಾವ ನೋಡ್ರಿ. ಒಂದು ಚಿಕ್ಕಣ್ಣ ಅಂದ್ರೆ ಮುಗಿದ್ ಬಿಟ್ಟವ. ನೀ ಕೆಲಸ ಮಾಡು,
ಮತ್ತು ಆಮ್ಯಾಗ ನಾ ಮಸ್ತ್ ಮತ್ತು ಆಮ್ಯಾಗ ನಾ ಮಸ್ತ್ ಗೇಮ್ ಗೇಮ್ ಆಡ್ತೀನಿ.
ನೀ ಪೈಲೆ ಕೆಲಸ ಮಾಡಿ, ನೀ ಗಪ್ಪಾಗ ಬಾಯಿ ಮುಚ್ಕೊಂಡು.
ನನ್ನ ಚಂದ ಯಾರಿಗೂ ಗೇಮ್ ಆಡ್ಲಾಕ ಕೊಡಲ್ಲ.
ಈಗ ಅವ್ರು ಕೆಲಸ ಮಾಡತ್ತಾನೆ. ಈಗ ನಾ ಏನು ಮಾಡತ್ತೀನಿ ರೀ, ಈಗ ಅವ್ರಿಕಾಯಿ ಬರೀ ಇದು ಇವೆಂತ ನಾವು ನರ ಅಂತೀವರಿ ನಮ್ಮ ಕಡೆಗೆ, ಇವೆಲ್ಲ ಕಟ್ ಮಾಡಿ ಇಟ್ಟಿನಿ. ಮತ್ತು ಇವು ಬಡ ಬಡ ಈಗ ಕೊತ್ತಂಬರಿನೂ ಸೋಸ್ಕೊತೀನಿ, ಆಮ್ಯಾಗ ಅದು ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಹಿಟ್ಟು ನಾದ್ಲತ್ತಳ, ಗೋಧಿ ಹಿಟ್ಟು, ಏ ಸಾರಿ, ಜುವಾಳ ಹಿಟ್ಟು ಅಲ್ಲ.
ಇವ್ರ ಪಾಪ ಫೋನ್ ಮಾಡಿರಿ, ಮಾತಾಡ್ಕೋತ ಹಂಗೆ ಹಿಟ್ನಾದ. ಮತ್ತಂದ್ರೆ ಅವ್ರಿಕೈನು ಕುದಿಸ್ಕೊಂಡ್ಬಿಟ್ಟಿನಿ ರೀ. ಈಗ ನಾನು ಏನು ಮಾಡ್ತೀನಿ ರೀ, ಅವ್ರಿಕೈನು ಒಂದು ಕಡೆಗೆ ಪಾಣೆ ಮಾಡ್ಕೋತೀನಿ, ಆಮ್ಯಾಗ ಒಂದು ಕಡೆಗೆ ರೊಟ್ಟಿನೂ ಮಾಡ್ಕೊಂಡ್ಬಿಡ್ತೀನಿ. ಹೌದಾ? ಟೂ ಇನ್ ಒನ್ ಆತ. ಹೌದ? ಊರಲ್ಲೇ ತಂದು ಹಿಟ್ಟದ ನೋಡ್ರಿ ಇದು. ಜರ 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 ಮಾಡ್ಕೆಸೇನ್ರ ಮಾಡ್ತೀನಿ.
ಈಗ ನೋಡಿ ಗೈಸ್, ಮಮ್ಮಿಗೆ ಎಣ್ಣೆಗೆ ಹಾಕ್ಯಾಳ ಕಡಾಯಿನಾಗ. ಈಗ ಇದು ಎಲ್ಲ ಆಗ ಅವ.
ವಾಹ್, ಏನು ಬ್ಲಾಗರ್ ರೀ, super duper Blogger ನೀವು.
Yo, what's up guys? सबसे welcome back to the game ಬಿಡ್ತು.
ಉಳ್ಳಾಗಡ್ಡಿ ಟಮಾಟೆನೂ ಹೊಳ್ಕೊಂಡದ್ರಿ. ಮತ್ತಂದ್ರ ನೋಡ್ರಿ ಅವ್ರಿಕಾಯಿ ಕುದಿಸ್ಕೊಂಡ್ ಕೇಸಿಂದ್ರ ಒಂದು ಪ್ಲೇಟ್ನಾಗ ತಕೊಂಡ್ ಇಟ್ಕೊಂಡಿನ್ರಿ. ಉಪ್ಪು, ಅರಿಶಿಣ, ಪುಡಿ ಖಾರ, ಮಸಾಲೆ ಖಾರನು ತಗೊಂಡದ್ ನೋಡ್ರಿ ಫ್ರೆಂಡ್ಸ್. ಈಗ ಏನ್ ಮಾಡ್ತೀನಿ, ಈಗ ಎಣ್ಣೆ ಗರಂ ಆಗ್ಯದ. ಈಗ ಈಗ ಉಳ್ಳಾಗಡ್ಡಿ ಹಾಕಿ ಚಂದನ ಜರ ಫ್ರೈ ಮಾಡ್ಕೊಂಡು ಆಮೇಲೆ ಟಮಾಟ ಇವೇನು ಅವ್ರಿಕಾಯಿ ಅವಲ್ರಿ ಎಲ್ಲ ನಾವು ಒದ್ದಾಟೆ ಹಾಕೇಸಿಂದ್ರ ಫ್ರೈ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಚಂದನತೆಗ ಉಳ್ಳಾಗಡ್ಡಿನೂ ಈಗ ಫ್ರೈ ಆಗ್ಯದ ನೋಡ್ರಿ. ಈಗ ಸೈಡ್ ಸೈಡಿಗೆಲ್ಲ ಕೆಂಪು ಅಲ್ಲತ್ತದ. ಈಗ ಇದ್ರಾಗ ನಾ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಇದು ಟಮಾಟೆ ಹಾಕೊಂಡ್ಬಿಡ್ತೀನಿ ರೀ ನಾ ಇದ್ರಾಗ. ಈಗ ನೋಡ್ರಿ ಈಗ ಚಂದನತಿಗ ಟಮಾಟೆನೂ ಈಗ ಹಣ್ಣಾಗ್ಯಾವ ನೋಡ್ರಿ. ಇದ್ರೊಳಗೆ ಚಂದನತ ಫ್ರೈ ಆಗ್ಯಾವ. ಈಗ ನೀವು ಕುದಿಸ್ಕೊಂಡಿದ್ದು ಅವ್ರಿಕಾಯಿ ಮಸಾಲೆ ಎಲ್ಲ ಹಾಕ್ಬಿಟ್ಟೆ ನೋಡ್ರಿ ನಾ ಇದ್ರಾಗ. ಇದಕ್ಕೆ ಇದು ಚಂದನತ ನೀರ್ ಹಾಕ್ಲಾರ್ದಂಗೆ ಫ್ರೈ ಮಾಡ್ಕೋಬೇಕು. ಈ ಕಡೆ ಇದು ಫ್ರೈನೂ ಅಲ್ರಿ. ಈ ಕಡೆ ನಾ ಏನ್ ಮಾಡ್ತೀನಿ ಅಂದ್ರೆ ಹಂಚುನು ಇಟ್ಬಿಟ್ಟಿನಿ ರೀ ಗ್ಯಾಸ್ ಮ್ಯಾಗ. ಈ ಬಡ ಬಡ ನಾ ಏನ್ ಮಾಡ್ಕೋತೀನಿ ಅಂದ್ರೆ ಈಗ ರೊಟ್ಟಿನೂ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಈ ಕಡೆ ರೆಡಿ ಆಗಲಿ, ಈ ಕಡೆಗೆ ನಾವು ರೊಟ್ಟಿ ರೆಡಿ ಮಾಡಮ್. ಹೌದು
ನೋಡಿ ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಮಾಡ್ಲತ್ತಳ.
ಜೋಳ ರೊಟ್ಟಿ ಮಾಡೋ ಟೈಮ್ನಾಗ ಬಡದ ಆಮ್ಯಾಗ ಇದು ಹಿಂಗ ಉಳ್ಳಿ ಮಾಡ್ಕೊತೀನಿ ನೋಡ್ರಿ. ಹಿಂಗೆ ಅಂದ್ರೆ ನಂಗೆ ಜಲ್ದಿ ಜಲ್ದಿ ಮಾಡಕ್ನು ಬರ್ತದ ಹೋಗಿ.
ನೋಡಿ ಫ್ರೆಂಡ್ಸ್, ಈಗ ಅರ್ಧ ರೊಟ್ಟಿ ಆಗ್ಯಾವ, ಇನ್ನ ಮಮ್ಮಿ ಮಾಡ್ಲತ್ತಳ.
ಅರ್ಧಲ್ಲಪ್ಪ ಇದು ಲಾಸ್ಟ್, ಇದು ಲಾಸ್ಟ್ ರೊಟ್ಟಿ ಉಳ್ದದ ನೋಡ್ರಿ.
ಹ್ಞೂ
ಫುಲ್ ನನಗ ತೆಗಿ ತೆಗಿ ಬಿಟ್ಟಂಗ ಆಗ್ಲಕತ್ತದ. ಯಾಕೋ ನನಗೆ ಭಾಳ ಹೀಟ್ನು ಆಗ್ಲಕತ್ತದ ನೋಡ್ರಿ. ಒಂದ್ಸಲ ಚಳಿ ಚಳಿ ಬಿಟ್ಟಂಗ ಆಗ್ಲತ್ತದ, ಒಂದ್ಸಲ ಹೀಟ್ ಹೀಟ್ ಆಗ್ಲಕತ್ತದ, ಇನ್ನೊಂದ್ ತಲಿ ಖರಾಬ್ ಆಗ್ಲತ್ತದ ನೋಡ್ರಿ. ಇದು ಲಾಸ್ಟ್ ರೊಟ್ಟಿ ಅದ ನೋಡ್ರಿ. ಎಕ್ದಮ್ ಧಮ್ಮನ್ ಮಾಡ್ಲತ್ತೀನ್ರಿ, ಸಾಕೈತ್ರಿ, ಕೈ ಬ್ಯಾನಿ ಆಗ್ಲತ್ತತ್ರಿ ನಂಗೆ ಇದು ರೊಟ್ಟಿ ಬಡದಿ. ಆಯ್ತು, ಇದೊಂದು ಮಾಡ್ದಲ್ರಿ ಮುಗೀತ್ ನೋಡ್ರಿ.
ಮಮ್ಮಿ ಏನು ಮಾಡ್ಲತ್ತಿ?
ನಾ ಸಾರ್ ಗರಂ ಮಾಡಕ್ಕಿಟ್ಟಿನಪ್ಪ, ರೊಟ್ಟಿ ಮಾಡ್ಕೊಂಡ್ಬಿಟ್ಟಿನಿ, ಅವ್ರಿಗೆ ಪಲ್ಯನೂ ರೆಡಿ ಆಗ್ಯದ. ಈಗ ನಾನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಹಂಚು ಗರಂ ಅದಲ್ಲ, ಅದೇ ಹಂಚ ಮ್ಯಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಒಂದಿಷ್ಟೀಗ ಜೀರಾ ರೈಸ್ ಮಾಡ್ಕೋಬೇಕಂತ ಅಲ್ಲಕತ್ತೀನಿ.
ಹ್ಞೂ
ಅನ್ನ ಅದಲ್ಲ, ಅದಕ್ಕೆ ಒಂದಿಷ್ಟೀಗ ಜೀರಾ ರೈಸ್ ಮಾಡ್ಬಿಡ್ತೀನಪ್ಪ.
ಹ್ಞೂ
ಹೌದಿಲ್ಲ, ಟೇಸ್ಟ್ ಹತ್ತದ ಎಕ್ಸಾಮ್ ಮಸ್ತ್ ಅನ್ನತ್ತ.
ಹ್ಞೂ
ಒಂದಿಷ್ಟು ಜೀರಾ ರೈಸ್, ಅವ್ರಿಗೆ ಪಲ್ಯ, ರೊಟ್ಟಿ, ಮತ್ತಂದ್ರೆ ಸಾರು.
ಗ್ಯಾಸ್ರೆ ಬಂದದ
ಏ ಬಂದೈತಲ್ಲೋ ನೀನು.
ನೋಡಿ ಮಮ್ಮಿಗೆ ಜೀರಾ ರೈಸ್ ಮಾಡ್ಲತ್ತಳ.
ನೋಡ್ರಿ ಗ್ಯಾಸ್ ಖತಮ್ ಆಯ್ತು, ಗ್ಯಾಸಿಗೆ ಮಂಗಸ್ ಬಿಟ್ಟೀನ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಅದ್ರ ಇದ್ರಾಗ ಒಂದ್ ಸ್ವಲ್ಪ ಏನೋ ಅದ್ರೊಳಗೆ ಉಳ್ದದಲ್ರಿ, ಅದರ ನಿಂತ ಏನ್ ಮಾಡ್ಲತ್ತೀನಿ ಅಂದ್ರೆ ಈಗ ಹಾಣೆ ಮಾಡ್ಕೊಳಕತ್ತೀನಿ ನೋಡ್ರಿ. ಸಾರ್ನಾಗ ಒಂದ್ ಸ್ವಲ್ಪ ಉಪ್ಪು ಹಾಕೀನಿ, ಆಯ್ತು. ಇದನ್ನು ಫಡ ಫಡ ಅಲ್ಲಕತ್ತದ. ಬಡ ಬಡ ಏನಾಗಂದ್ರ ಅನ್ನ ತಿರ್ಗಿಸ್ಕೊಂಡ್ಬಿಡಣ
ನೀವು ನೋಡಿ ಗೈಸ್, ದೇವಾಗೇನ ಇಲ್ಲಿ ಚಾಟ bing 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 bing.
ನೋಡ್ರಿ. ಈಗ ಮೂರು ಜನ ಹೋಲತ್ತೀವಿ ನೋಡ್ರಿ ಈಗ ಸಿಲಿಂಡರ್ ತುಂಬಿಸ್ಕೊಂಡ್ ಬರ್ಲಾಕ.
ಫ್ರೈಡೆ ಮಾರ್ಕೆಟ್ ಅವ.
ಎಲ್ಲ ಅಡಿಗೆ ಆಗ್ಬಿಡ್ತ್ರಿ, ಐನ್ ಟೈಮ್ನಾಗ ಗ್ಯಾಸ್ ಖತಮ್ ಐತ್ ನೋಡ್ರಿ.
हटना ऐसे मत कर, ज्यादा बाहुबली मत बन, बाहुबली मत बन।
ಬೆಳಗ್ಗೆ ಸಲುವಾಗ್ರೆ ಬೇಕು ನೋಡ್ರಿ. ಈಗ ಅವ ನಾ ಹಿಡಿತೀನಿ ನೀ ಹಿಡಿತೀನಿ ಅಂತ ಈಗ ಹ್ಯಾಂಗೆ ಮಾಡ್ಕೊಂಡು ಹೋಲತ್ತ ನೋಡ್ರಿ. ಐನ್ ಟೈಮ್ನಾಗ ಗ್ಯಾಸ್ ಖತಮ್ ಆಗ್ಯದ ನೋಡ್ರಿ. ಬೆಳಗ್ಗೆ ಬೇಕಂತ ಕಿಸಿ ಈಗ ಹೋಗಿ ತುಂಬಿಸ್ಕೊಂಡ್ ಬಂದ್ಬಿಡ್ತೀನಿ ರೀ. ಯಾಕಂದ್ರೆ ನಾಳೆ ಬೆಳಗ್ಗೆ ಬೆಳಗ್ಗೆನೇ ನಾ ಹಾಸ್ಪಿಟಲಿಗೆ ಹೋಗ್ಬೇಕಾಗ್ತದೆ ಅರ್ಲಿ ಮಾರ್ನಿಂಗ್. ಸೊ ನಡ್ರಿ ಹೋಗಾಮ್ರಿ, ಜಲ್ದಿ ತುಂಬ್ಕೊಂಬರಾಮ್.
ನೋಡಿ ಫ್ರೆಂಡ್ಸ್, ಈಗ ನಾವು ಸಿಲಿಂಡರ್ ತುಂಬಿಸ್ಲಕ್ ಬಂದೀವಿ ನೋಡ್ರಿ.
ಗುಣ ದುಕಾನ್ ಚಾಲು ಅದ ರೀ ಈಗ, ಬಡ ಬಡ ಸಿಲಿಂಡರ್ ತುಂಬಿಸ್ಕೊಂಡು ಬರ್ರೀಗ ಊಟ ಮಾಡಮ್. ಈಗ ಊಟ ರೆಡಿ ಐತ್ ನೋಡ್ರಿ ಫ್ರೆಂಡ್ಸ. ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿಗ ಬಿಸಿ ಬಿಸಿ ಅವ್ರಿಕೆ ಪಲ್ಯ ರೀ, ಮತ್ತಂದ್ರೆ ನೋಡ್ರಿ ಇಲ್ಲಿ ಬಿಸಿ ಸಾರು, ಚನ್ಗಿ ಬಳಿ ಸಾರು ಅದ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಂಡ್ಬಿಟ್ಟೀನಿ ರೀ. ಸೊ ಸಾರು ಟೈಪ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಜೋಳದ ರೊಟ್ಟಿ ಮಾಡೀನಿ ರೀ, ಉಪ್ಪಿನಕಾಯಿ, ಮತ್ತಂದ್ರೆ ಜೀರಾ ರೈಸ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಬರ್ರೀಗ ಊಟ ಮಾಡಮ್ರಿ. ಈಗ ನೋಡ್ರಿ ಈಗ ನಮ್ದೀಗ ಊಟ ನಡ್ದದ್ರಿ.
ನೋಡಿ ಗೈಸ್, ಊಟ ಮಾಡಿ.
ಬರ್ರಿ ಈಗ ಊಟ ಮಾಡಾಮಿ. ಮಸ್ತನತ್ತ ಅವ್ರಿಕೆ ಪಲ್ಯ, ಬಿಸಿ ರೊಟ್ಟಿ, ಸಾರ, ರೈಸ್ ಎಲ್ಲ ಅದ ನೋಡ್ರಿ. ಹೆಂಗಾಗ್ಯದ ಮಮ್ಮ? ಆ ಮಿಕ್ಕು ಆ?
ಮಸ್ತ್.
ಮಸ್ತ ಮಸ್ತ್ ಆಗ್ಯದಂತ ನೋಡ್ರಿ. ಬರ್ರಿಗ ಊಟ ಮಾಡಮ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಹ್ಮ್ ಈಗ ಹಾಲ್ನು ಗರಂ ಮಾಡಕ್ಕೆ ಇಟ್ಬಿಟ್ಟಿನ್ರಿ ಫ್ರೆಂಡ್ಸ್ನ. ಸರ ಸರ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ, ಯಾಕಂದ್ರೆ ನಾಳೆಗೆ ದವಾಖಾನೆಗೆ ಹೋಗೋದದ ರೀ, ಬೆಳಗ್ಗೆ ಎದ್ಬೇಕಾಗಲ್ಲ. ಸುಮ್ಮನೆ ಈಗೆಲ್ಲ ಬಡ ಬಡ ಮಾಡ್ಕೊಂಡ್ಬಿಡ್ತೀನಿ. ನಾಳೆಗೆ ಚಿಕ್ಕಣ್ಣಂದು ಸ್ಕೂಲ್ನಾಗ ಫೇರ್ವೆಲ್ ಪಾರ್ಟಿ ಅದ ರೀ. ಮತ್ತಂದ್ರೆ ಮಿಕ್ಕುಂದಂದ್ರೆ ಸ್ಕೂಲ್ನಾಗ ಎಕ್ಸಾಮ್ ಅದ ರೀ. ಸೊ ಎಲ್ಲ ನಾಳೆಗೆ
ನಾಳೆ
चला गया चांद कहाँ समा को छोड़ के,
ಭಾಳ ಬಿಸಿ ಬಿಸಿ. ಏ,
ನಾಳೆ
ಎಷ್ಟ್ ಸಲ ಅಂದಿನಿ ಅಂಥವೆಲ್ಲ ಹಾಡ ಹಾಡಬಾರ್ದಂತ, ಮತ್ತೆ ಹಾಡ್ತಾನ್ರಿ.
मेरे घर नए मेहमान आ रहे हैं.
ನೋಡ್ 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 ಹೆಂಗ್ ಮಾಡ್ತಾನ್ರಿ. ಸೊ ಈಗ ಬಡ ಬಡ ಮಾಡ್ಕೊಂಬ್ರಿ.
ಇಂತ ಹಾಡ ಆಡ್ತೇನೆ.
ಬೆಳಗ್ಗೆನ ಬ ಏನಂತಾರೆ, ಬ್ರೆಡ್ ಪಕೋಡದು ಏನಾರ ಮಾಡೋ ಪ್ಲಾನ್ ಇಟ್ಕೊಂಡಿನಿ. ಬಟ್ ಬೆಳಗ್ಗೆ ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ಗೊತ್ತಿಲ್ಲ.
ಇದು ಹಸಿಕರ್ ಹಸಿಕರ್
ಅದಕ್ಕೀಗ ಆದಷ್ಟು ಈಗ ರಾತ್ರಿನೆಲ್ಲ ಪ್ರಿಪ್ರೇಷನ್ ಮಾಡಿ.
ಪಾರ್ಟಿ ಆರ್ ಸ್ಕೂಲ್ದಾಗ ಪಾರ್ಟಿ ಇದ್ದ ಇರ್ತದ, ಆದ್ರ ನಾ ಮನೆ ನಿಂತು ಅರ್ಧ ಪಾರ್ಟಿ ಒಯ್ತೀನಿ.
ಇವ ಏನೋ ಜೇಮ್ಸ್ ಪಿಮ್ಸ್ ಇವ ತಂದನ್ರಿ. ಇವ ಅಂದ್ರೆ ಏನೇನೋ ಸ್ವೀಟ್ಸ್.
ಫ್ರಿಟ್ಸ್ ಜೇಮ್ಸ್ ಇಲ್ಲ, ಆಮ್ಯಾಗ ತೋರಿಸ್ತೇನೆ ರೀ.
ಕುರ್ಕುರೆ. ಯಾರ್ಯಾರು ಕುರ್ಕುರೆ ಕೊಡ್ಸಲ್ಲ ನೋಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ತೊಗೊಂಡಿ ನೋಡ್ರಿ ಮಿನಿ ಚೋಕೋ. ಸಣ್ಣ ಇದ್ದಾಗ ಇದು ಭಾಳ ತಿಂತಿದ್ವಿ.
और ಇದು ನಾ ತೊಂದಿನ ಫ್ರೆಂಡ್.
ಹಾ, ಇದು ಬಿ.
ಇದು ನಮ್ಮ ಮ್ಯಾಮ್ ಬಿ ತಿಂತಾಳ. ಇವನ ಬುಲ್ಲಕ್ಕ ಸಗಣಿ ತೊಂದ.
ಹಾ, ಓಕೆ, ಈಗ ಬಟ್ಟೆ ತೊಗೊಂಡ್ ಬರಂಬರ್ರಿ.
ನೋಡಿ ಫ್ರೆಂಡ್ಸ್, ಇಷ್ಟು ಭಾಂಡೆ ತೊಳ್ಕೊಂಬಿಟ್ಟೇನಿ ಈಗ. ಇಷ್ಟು ಸರ ಸರ ಭಾಂಡೆನ ತೊಳ್ಕೊಂಬಿಟ್ಟ, ಕಟ್ಟಿನಿ ಎಲ್ಲ ಚಂದನತ್ತ ನೋಡಿ ಸಾಫ್ ಮಾಡಿಬಿಟ್ಟಿನಿ. ಮತ್ತು ನೋಡಿ ಇಲ್ಲಿ ಹಾಲು ಕಾಸಿ ಎಲ್ಲ ಮಾಡ್ಕೆಸಿನ್ರಿ ಇಟ್ಬಿಟ್ಟಿನಿ. ಇಲ್ಲಿ ಸಾಬರ್ನು ನೋಡ್ರಿ, ಇಷ್ಟು ಬಟ್ಟಿ ತಂದು ಕೆಸಿನ ತಳಗ ಒಕ್ಕಾಟ್ಬಿಟ್ಟಾರ. ಮತ್ತಂದ್ರೆ ಅವ್ರನ್ನೂ ಇಬ್ರು ಇಲ್ಲಿ ಹಾಸಿಗೆ ಅದು ಹಾಕೆಸಿನ್ರ ಶಿಸ್ತನತ್ತ ಅವ್ರಿಬ್ರು ಮಕ್ಕೊಂಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಅಥವಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀವಿ ನೋಡ್ರಿ.
ಬಾಯ್ ಗಾಯ್ಸ್.
ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಾಳಂಬ್ರಿ. ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ತೋ ನಾವು ನಿಮ್ಮವರು,
ಹ್ಮ್ ಏ ನಾನ ಕನ್ನಡ.
ನೀವು ನಮ್ಮವರು.
Chiku miku ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡಾಮ್ರಿ.
ನೀವು ನಮ್ಮವರು, ನಮ್ಮವರು.
ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮ ಪ್ರೀತಿ ಅಭಿಮಾನಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
वो मधुमक्खी वाले को देखते ना, तो मधुमक्खी नहीं करती, वो तो बाल हो रही है.
ಎಲ್ಲರಿಗೆ ದೇವರ್ ಒಳ್ಳೇದು ಮಾಡಲಿ.
ಎಸ್.
ಇವ್ರಿಬ್ಬರದು ಡಿಸ್ಕಷನ್ ಮುಗಿಯಲ್ಲ.
ಒಳ್ಳೇದು ಮಾಡ್ರಿ.
ಅಲ್ಲಿ ನೋಡ್ರಿ, ರಿಚಾಬತ್ ಕಚ್ಚಿದ್ ಹೆಂಗಾಗ್ಯದ ನೋಡ್ರಿ ಅದು.
ಹಾ, ಎಲ್ಲದ.
ಕಲ್ ಆ ಮನ್ಯಾಗಿದ್ದಾಗ ಅವಾಗ.
ಕುಕು ಕುಕು.